ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಾನು ನಮ್ಮ ಆಕಾಶ ಫುಲ್ ಕಾಡನ್ನೆಲ್ಲ ಹುಡ್ಕ್ಯಾಡ್ತಾ ಇದೀವಿ, ಏನಾರು ತಿನ್ನಕ್ಕೆ ಸಿಗ್ಬೋದಾ ಅಂತೇಳಿ. ಇವತ್ತು ಕಾಡು ಮನುಷ್ಯರಾಗ್ಬಿಟ್ಟಿದೀವಿ ಇಬ್ರು. ಬನ್ನಿ, ಏನೇನು ಸಿಗ್ತೈತಿ ಈ ಕಾಡಲ್ಲಿ ನೋಡೋಣ. ಹಿಂಗೆ ಕಾಡನ್ನ ಹುಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನಮಗೆ ಸಿಕ್ಕಿದ್ದೆ ಮಂಗನ ಕೋಡು ಅಂತೇಳಿ, ಅಥವಾ ಮಾಕದ ಸಿಂಗಿ ಅಂತಾರೆ. ಗೊತ್ತಾ ನಿಮಗೆ ಇದು? ನೋಡ್ರಿ, ಮಂಗನ ಕೋಡು ಅಥವಾ ಮಾಕದ ಸಿಂಗೆ ಅಂತಲೂ ಅಂತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿದೆ ಮಂಗನ ಕೋಡು. ಇದನ್ನ ಏನ್ ಮಾಡ್ಬೇಕಪ್ಪ ಈಗ ಇದನ್ನ ಅಂತಂದ್ರೆ, ಆಕ್ಚುಲಿ ತಿನ್ಬೇಕಿದು, ಒಳ್ಳೇದಿದು. ಹ್ಮ್ ನೋಡಿ, ಈ ತರ ಮುಂದೆ ತುದಿ ಇರುತ್ತಲ್ಲ, ಇದು ಟಪ್ ಅಂತ ಸೌಂಡ್ ಬರ್ತೈತಿ ಮುರಿದ ತಕ್ಷಣ. ಆ ಥರ ಬಂದ್ರೆ ಎಳೆದೈತೆ ಅಂತಾನೆ ಅರ್ಥ. ಹ್ಮ್ ಹ್ಮ್ ಇದನ್ನ ಹಾಗೇನು ತಿನ್ಬೋದು ಅಂತೇಳಿ. ಇಲ್ಲ ಅಂದ್ರೆ ಇದನ್ನ ಯಾವ ಥರ ತಿನ್ಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಸ್ವಲ್ಪ ಹೊಸಬ್ರು ತಿನ್ನೋರಿಗೆ ಕಹಿ ಅಂತ ಫೀಲ್ ಆಗ್ತೈತೆ. ಬಟ್ ನಮಗೇನು ಕಹಿ ಅಂತ ಅನ್ಸಲ್ಲ, ಯಾಕಂದ್ರೆ ನಾವು ಚಿಕ್ಕದ್ರಿಂದನೇ ತಿನ್ಕೊಂಬಂದಿದ್ವಿ ಇದನ್ನ. ಮಾಕದ ಸಿಂಗೆ ಅಥವಾ ಮಂಗನ ಕೋಡು. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದನ್ನ ಬೆಳಗಿನ ಜಾವ ಮುರಿಬೇಕು, ಕಿತ್ಕೊಂಡು ಹೋಗ್ಬೇಕು. ದನಗಳು ನೀರೆಲ್ಲ ಕುಡಿಯೋದಕ್ಕಿಂತ ಮೊದಲೇ ಕಿತ್ಕೊಂಡು ಹೋದ್ರೆ ಹುಳಿ ಹುಳಿ ಆಗಿರ್ತೈತೆ, ಸಕ್ಕತ್ತಾಗಿರ್ತೈತೆ ತಿನ್ನೋಕ್ಕೆ. ಇದನ್ನ ಹೊಸಬ್ರು ತಿನ್ನೋರಿಗೆ ಕೆಲವ್ರಿಗೆಲ್ಲ ಏನಿದು ಒಂಥರ ಕಹಿ ಫೀಲಿಂಗ್ ಬರುತ್ತೆ. ಬಟ್ ಇದನ್ನ ಯಾವ ಥರ ತಿನ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈ ಥರ ಮುರ್ಕೋಬೇಕು, ಟಪ್ ಟಪ್ ಅನ್ಬೇಕು. ಅದು ಮುರಿದಂಗೆಲ್ಲ ಹಂಗೆ ಸೌಂಡ್ ಆ ಥರ ಬಂದರೆ ಎಳೆದೈತೆ ಅಂತಲೇ ಅರ್ಥ. ನಾವು ಸಣ್ಣರಿದ್ದ ದನ ಕಾಯಕ್ಕೆ ಹೋದಾಗ ಸಿಕ್ಕಾಪಟ್ಟೆ ತಿಂತಿದ್ವಿ ಇದು. ಸ್ವಲ್ಪ ಬಲ್ತೈತೆ, ಹಿಂಗೆ ಮುರ್ಕೊಂಡ್ರೆ ಸರಿ ಆಗ್ತೈತೆ, ಹೌದಲ್ಲ? ಎರಡು ಹ್ಞೂ ಹ್ಞೂ ಮುಳ್ಳೈತೆ ಕಶ. ಹ್ಞೂ ನೋಡ್ರಿ, ಈ ಥರ ಮುರ್ಕೊಂಡಾಗ ಈ ಥರ ಬರುತ್ತೆ. ದನ ಕಾಯುವಾಗ ನಾವು ಮಧ್ಯಾಹ್ನ ಟೈಮ್ ಇದನ್ನು ಊಟದ ಜೊತೆ ತಿಂದ್ರೆ ಸಖತ್ತಾಗಿ ಟೇಸ್ಟಿಯಾಗಿರೋದು. ಇದನ್ನ ಹಿಂಗೆ ಎಲ್ಲ ತಿನ್ನೋದು, ಇನ್ನೊಂದು ಬೇರೆ ರೀತಿಯಲ್ಲಿ ತಿನ್ಬೇಕು. ಅದನ್ನ ನಾವು ಕಿತ್ಕೊಂಡೋಗಿ ತೋರಿಸ್ತೀವಿ ಮನೆ ಹತ್ರ. ಇಲ್ಲೊಂದು ಕಡೆನೂ ಸಿಕ್ತು ನಮಗೆ ಮಂಗನ ಕೋಡು.
Amazing!
ಕಿತ್ಕೊಳ್ತಾ ಇದ್ದೀನಿ. ಎಳೆವು ಚೆನ್ನಾಗಿದೆ. ಎಳೆ ಇದ್ರೆ ಮಾತ್ರ ತಿನ್ನೋಕೆ ಸ್ವಲ್ಪ ಹುಳಿ ಅನಿಸುತ್ತೆ. ಫುಲ್ ಬಲ್ತೋಗ್ಬಿಟ್ಟಿದ್ರೆ ಸ್ವಲ್ಪ ಕಹಿ ಬರುತ್ತೆ, ತಿನ್ನೋಕ್ಕಾಗಲ್ಲ. ನೋಡಿ ಎಷ್ಟಕ್ಕೊಂದು ಸಿಕ್ತು ಒಂದೇ ಕುಟ್ರಿಲಿ. ಕುಟ್ರಿ ಅಂತೀವಿ ನಾವು ಇದನ್ನು. ಟಕ್ ಅಂತ ಹಿಂಗೆ ಮುರಿದ ತಕ್ಷಣ ಟಕ್ ಅನ್ಬೇಕು, ಅಂದರೆ ಅದು ಎಳೆಯೋದಂತ ಅರ್ಥ.
ನೋಡೋಕ್ಕೆ ಇದು ಕಳ್ಳಿಯ ಜಾತಿಯ ಗಿಡ, ಬಟ್ ತಿನ್ನೋಕೆ ಮಾತ್ರ ತುಂಬ ಆರೋಗ್ಯ ಇರುತ್ತೆ. ಆಗಿನ ಕಾಲದ ಜನಗಳು ಯಾಕಷ್ಟು ಗಟ್ಟಿ ಇರ್ತಿದ್ರು ಅಂದರೆ, ಈ ಥರ ಗೆಡ್ಡೆ ಗೆಣಸುಗಳು ಕಾಡಲ್ಲಿ ಏನು ಸಿಗುತ್ತೋ ಅದನ್ನು ತಿಂತಾ ಇದ್ರು. ಈಗ ನಾವೇನು ಮಾಡ್ತೀವಿ, pizza, burger, K F C ಅದು ಇದೊಂದು ಆಳಮೂಳ ತಿಂತೀವಲ್ಲ, ಹಂಗಾಗಿ ನಾವು ಗಟ್ಟಿಲ್ಲ. ಹಾಂ, ಹಾಗೆ ನಮ್ಮಮ್ಮನೂ ಬಂದು ಜಾಯ್ನ್ ಆದ್ಲು. ನಾವು ಈ ಮಂಗನ ಕೋಡು ಕಿತ್ಕೊಂಬರಕ್ಕೆ ಅಂತ ಬಂದಿದ್ವಲ್ಲ, ನಮ್ಮಮ್ಮನೂ ಜಾಯ್ನ್ ಆಗಿಬಿಟ್ಟು ಎಕ್ಸ್ಪರ್ಟ್ ಅವರು ಇದನ್ನ ಕಂಡುಹಿಡಿಯೋಕ್ಕೆ. ನೋಡಿ ಹೆಂಗೆ ಕೇಳ್ತಿದ್ದಾಳೆ ನಮ್ಮಮ್ಮ. ಇದು ಮುಳ್ಳು ಮುಳ್ಳು ಥರ ಕಾಣ್ತಿದೆಯಲ್ಲ, ಇದು ಮುಳ್ಳಲ್ಲ, ಇದು ಅದರದ್ದು ಎಲೆ, ಮಂಗನ ಕೋಡಿನ ಎಲೆ. ಕೆಲವರೆಲ್ಲ ಮುಳ್ಳು ಅಂತೇಳಿ ಇದು ಮುಟ್ಟೋಕ್ಕೂ ಭಯ ಪಡ್ತಾರೆ, ಮುಳ್ಳೇನಲ್ಲ ಇದು. ನೋಡ್ರಿ ಎಷ್ಟಕ್ಕೊಂದಿದೆ ಇಲ್ಲಿ. ನಮ್ಮಮ್ಮ ಹೆಂಗೆ ಕೀಳ್ತಿದ್ದಾಳೆ. ಅದು ಕಿತ್ತಾಗ ಟಪ್ ಟಪ್ ಅಂತ ಸೌಂಡ್ ಬಂತಂದರೆ ಎಳೆದಂತ ಅರ್ಥ. ಎಳೆ ತಿಂದರೆ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ನೋಡ್ರಿ, ನಮಗಂತೂ ತುಂಬ ಇಷ್ಟ ಇದು. ಈ ಮಂಗನ ಕೋಡು ಅಥವಾ ಮಾಕದ ಸಿಂಗ್ಯ ಅಂತ ಏನು ಕರಿತೀವಲ್ಲ ನಾವು, ಇದನ್ನ ಹಂಗೆ ತಿನ್ಬೋದು. ಈ ಥರ ಸ್ವಲ್ಪ ಒರೆಸ್ಕೊಂಬಿಟ್ಟು ಒಳಗೆ ಎಳೆದ್ರೆ ನೀವು ಸ್ವಲ್ಪ ಒರೆಸ್ಕೊಂಬಿಟ್ಟು ಹಂಗೆ ತಿನ್ಬೋದು, ಹುಳಿ ಹುಳಿಯಾಗಿರ್ತದೆ. ಆದರೆ ಫಸ್ಟ್ ಟೈಮ್ ತಿನ್ನೋರಿಗೆ ಸ್ವಲ್ಪ ಕಹಿ ಅಂತ ಅನಿಸ್ಬೋದು, ಹುಳಿ ಹುಳಿಯಾಗಿ ಸಖತ್ತಾಗಿರ್ತೈತೆ. ಇಲ್ಲಿ ಸ್ವಲ್ಪ ಸಿಕ್ತು, ಹಂಗೆ ಕಿತ್ಕೊಳ್ತಾ ಇದ್ದೀನಿ. ನಾವು ಸಣ್ಣರಿದ್ದಾಗ ದನ ಕಾಯಕ್ಕೆ ಹೋಗ್ತಿದ್ವಲ್ಲ, ಇದನ್ನೇ ತಿಂತಿದ್ವಿ ಮಧ್ಯಾಹ್ನ ಊಟಕ್ಕೆ ಅಂತೇಳಿ. ಚೆನ್ನಾಗಿರ್ತೈತೆ, ನೀವು ಒಂದ್ಸಲ ಟ್ರೈ ಮಾಡಿರಿ.
ಅಲ್ಲೇನೊಂದು ಐತೆ ನೋಡು.
ಆಗಲೇ ನಿಮ್ಗೆ ಹೇಳ್ದಂಗೆ ಇದ್ರ ಮೇಲಿರೋದು ಎಲೆಗಳು. ಇದ್ರ ನೋಡಿದವರು ಮುಳ್ಳು ಅನ್ಕೊಂಬಿಡ್ತಾರೆ ಇದನ್ನು. ಮುಳ್ಳಲ್ಲ, ಇದು ಸ್ವಲ್ಪ ಬಲ್ತಾದ್ಮೇಲೆ ಎರಡು ಕೋಡು ಥರ ಬರ್ತೈತೆ, ಅದೇ ಮಂಗನ ಕೋಡು. ಅದಕ್ಕೆ ಮಂಗನ ಕೋಡು ಅಂತಾರೆ. ಹ್ಞೂ ಫುಲ್ ಹಚ್ಚ ಹಸ್ರು ಸಿಕ್ಬಿಡ್ತ ಕಶ, ಫುಲ್ ಹಸ್ರು ಐತೆ ನನಗೆ, ಚೆನ್ನಾಗೈತಲ್ಲ,
ಹ್ಞೂ ಹ್ಞೂ ಮಸ್ತ್ ಐತೆ.
ಇದನ್ನ ನಾವೇನು ಹಾಕ್ಬಿಟ್ಟು ನೀರು ಗೊಬ್ಬರ ಎಣ್ಣೆ ಹೊಡಿಬೇಕಂತೇನಿಲ್ಲ, ಸುಮ್ಮನೆ ಹಿಂಗೆ ಬಿಸಿ ಹಾಕಿದ್ರೆ ಸಾಕು, ಹಂಗೆ ಬೆಳ್ಕೊಳ್ಳೋಂಥ ಜೀವ ಅದು. ನಿಜ ಯಾಕೆ ಇದನ್ನೇನು ಬೆಳೆಸ್ಬೇಕಂತೇನಿಲ್ಲ, ಕಾಡಲ್ಲಿ ಫ್ರೀಯಾಗಿ ಸಿಗುತ್ತೆ. ತಿನ್ಕಳಿ ಉಣ್ಕಳಿ, ಚೆನ್ನಾಗಿರ್ರಿ, ಆರೋಗ್ಯವಾಗಿರ್ರಿ ಅಷ್ಟೇ.
ಅಷ್ಟೇ.
ಇದು ಇನ್ನೊಂದು ಥರದಲ್ಲಿ ಬ ಕಾಣ್ತಾ ಇದೆ ನೋಡಿ ನಿಮಗೆ. ಮತ್ತು ಅದು ಸ್ವಲ್ಪ ದೊಡ್ಡ ದೊಡ್ಡ ಇರ್ತದೆ, ದಪ್ಪ ದಪ್ಪ, ಅದನ್ನ ಕಿತ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಚೆನ್ನಾಗಿರಲ್ಲ. ಅದು ಅದು ಫುಲ್ ಕಾಡಿಂದ, ಅದು ತಿನ್ನೋಕ್ಕಾಗಲ್ಲ ಅದು.
ನಾವು ಈ ಮಂಗನ ಕೋಡು ತಿನ್ನೋದ್ರಿಂದ ಡೈಜೆಷನ್ ಚೆನ್ನಾಗಿರ್ತೈತೆ. ಕೆಲವರೆಲ್ಲ ಹಸಿವಾಗಲ್ಲ, ಊಟ ಸೇರ್ತಲ್ಲ ಅಂತಾರಲ್ಲ, ಅಂಥವ್ರಿಗೆ ಭಾಳ ಒಳ್ಳೇದು, ರಾಮಬಾಣ ಇದ್ದಂಗೆ. ಹಿಂಗೆ ತಿನ್ಬೋದು. ಯಾವ ಥರ ತಿನ್ಬೇಕಂದ್ರೆ ಮನೆ ಹತ್ರ ತಗೊಂಡೋಗಿ ತೋರಿಸ್ತೀನಿ. ಅದು ಒಂಥರ ಪಲ್ಯ ಥರ ಮಾಡ್ತಾರೆ, ಅದ್ರ ಮನೆ ಹತ್ರ ತೋರಿಸ್ತೀನಿ. ಬಟ್ ಹಸಿವಾಗಲ್ಲ, ಡೈಜೆಷನ್ ಆಗಲ್ಲ ಅನ್ನೋರಿಗೆ ಒಂದು ಚೆನ್ನಾಗಿದೆ, ಒಳ್ಳೆ ತಿನ್ಬೋದು. ಮಂಗನ ಕೋಡು ಅಥವಾ ಮಾಕದ ಸಿಂಗೆನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಇದಕ್ಕೇನು ಕುದ್ಲಿ ಸಲಿಕೆ ತಗೊಂಡು ಅಥವಾ ಕತ್ರಿ ತಗೊಂಡು ಏನು ಕಟ್ ಮಾಡೋಂಗಿಲ್ಲ, ಕೈಲೇ ಈ ಥರ ಮುರ್ಕೊಬೇಕಷ್ಟೆ. ಮಾಮೂಲಿ ಕೋಳಿಕಾಯಿ ಮುರಿತೀವಲ್ಲ, ಆ ಥರ ಮುರ್ಕೊಳ್ಳೋದು. ಇದನ್ನು ಕಿತ್ಕೊಂಬರುವಾಗ ಇದು ಬೈಲಲ್ಲಿ ಬಿಡಲ್ಲ, ಕಾರಿ ಪೊದೆ ಕವಳಿ ಪೊದೆ ಪೊದೆಯಲ್ಲಿ ಬಿಡ್ತಾ ಇರ್ತೈತೆ. ಆ ಪೊದೆ ಕೈ ಹಾಕುವಾಗ ಸ್ವಲ್ಪ ಕೈಕಾಲುಗಳು ನೋಡ್ಕೊಂಡು ಹಾಕ್ರಿ, ಹಾವುಗಳು ಬರ್ಬೋದು,
ಚೇಳುಗಳು ಬರ್ಬೋದು.
ಚೇಳು ಬರ್ಬೋದು. ನೋಡಿ, ನಾವು ವಾಯ್ಸ್ ಡಬ್ಬಿಂಗ್ ಕೊಡ್ತಿದ್ದಾಳೆ. ನಾವು ಚಿಕ್ಕ ವಯಸ್ಸಿಂದಲೇ ತಿನ್ಕೊಂಬಂದಿದ್ದೀವಿ. ನಮ್ಮ ಮನೆಗಂತೂ ಎಲ್ಲರಿಗೂ ಇಷ್ಟ ಇದು. ನೆಗಡಿ ಆದರೆ ಇದು ಆಗಲೇ ಹೇಳಿದ್ನಲ್ಲ ನಿಮಗೆ, ಪಲ್ಯ ಥರ ಮಾಡ್ತಾರೆ. ಅದು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀವಿ. ಆ ಥರ ಮಾಡ್ಕೊಂಡು ತಿಂದರೆ ನೆಗಡಿ ಹೋಗುತ್ತೆ. ನ್ಯಾಚುರಲಾಗಿ ಏನೇನೆಲ್ಲ ಸಿಗುತ್ತೆ ಅದರಿಂದ ಒಳ್ಳೆ ಒಂದೊಂದು ಒಳ್ಳೆ ಒಂದು ಉಪಯೋಗ ಇದ್ದೇ ಇರ್ತೈತೆ. ಅದು ನಾವು ಉಪಯೋಗಿಸ್ಕೋಬೇಕಷ್ಟೆ.
ನಮ್ಮ ದೊಡ್ಡ ಮಗ್ಗಿದಂದ್ರೆ ಇಷ್ಟ.
ಏನಮ್ಮ?
ನಮ್ಮ ದೊಡ್ಡ ಮಗ್ಗಿದಂದ್ರೆ ಇಷ್ಟ.
ಹೌದಾ?
ಹ್ಞೂ.
ಸಣ್ಣ ಮಗು.
ಇಷ್ಟ ಇಲ್ಲ.
ಸ್ವಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ.
ಹ್ಞೂ, ಅಲ್ಲಿ ನಮ್ಮ ಅತ್ತೆಯರು ಮಕ್ಕಂಡಾರ, ದುಡ್ದು ದಣದ ಬಂದು ಮಕ್ಕಂಡಾರ.
ಹ್ಞೂ ಹ್ಞೂ
ಹಾಂ.
ಅವು ನಾನು ಸ್ವಲ್ಪ ವಿಡಿಯೋದಾಗ ಬರ್ಬೇಕಂತ ಮಕ್ಕ ತೆಗೆದು ತೋರ್ಸಕತ್ತಾರ.
ಹ್ಞೂ.
ನೋಡಿ, ಈ ಥರ ಹಸಿದೆ ತಿನ್ಬೋದು ಅಂತ ಆಗಲೇ ಹೇಳಿದ್ನಲ್ಲ, ಈ ಥರ ತಿಂದ್ಬಿಟ್ಟು ಆ ಥರ ಹಿಂಗೆ ಉಸಿರು ಒಳಗೆ ಎಳ್ಕೊಂಡ್ರೆ ಆ ಥರ ಗಂಟೆಲ್ಲ ತಣ್ಣಗಾಗ್ತೈತೆ. ಆದರೆ ಇದು ತಿಂದ್ಬಿಟ್ಟು ನೀರು ಕುಡಿದ್ರೂ ತಣ್ಣಗಾಗ್ತೈತೆ. ಚೆನ್ನಾಗಿದೆ, ಹುಳಿ ಹುಳಿ ಆಗಿ ಆಕಾಶ. ಇದರಲ್ಲಿ ಇನ್ನೊಂದು ಜಾತಿ ಇದೆ, ಅದು ಸಣ್ಣದು ಬರುತ್ತೆ. ಅದನ್ನು ಬೇರೆ ಸಮೇತನೂ ತಿಂದರೆ ಏನಾಗಂಗಿಲ್ಲ ಅದು. ಅದನ್ನು ಹುಡ್ಕಾಡಿದ್ವಿ, ಸಿಗಲಿಲ್ಲ. ಅದಿದ್ರೆ ಇನ್ನೂ ಮಜಾ ಇರೋದು.
ಹುಡುಕಿ
ಮುಳ್ಳಲ್ಲ ಅಂತ ಆಗಲೇ ಹೇಳಿದ್ನಲ್ಲ ನಿಮಗೆ, ಎಲೆ ಇದು.
ಪಿಚ್ನಾಡ್ದು ಹುಳು ಮಜ್ಜಿಗೆ ಅಂಟ್ರಯ್ಯಪ್ಪ.
ಈ ಮಂಗನ ಕೋಡು ಅಥವಾ ಮಾಕದ ಸಿಂಗೆ ಅಂತ ಏನು ಕರಿತೀವಲ್ಲ, ಇದನ್ನು ಆಡು ಭಾಷೆಯಲ್ಲಿ ನಮ್ಮ ಕಡೆ ಹುಳಿ ಮಜ್ಜಿಗೆ ಅಂತ ಕರೀತಾರೆ. ಹುಳಿ ಮಜ್ಜಿಗೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಭಾಗದವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಮಂಗನ ಕೋಡು ಅಂದ್ರೆ ಅರ್ಥ ಆಗಲ್ಲ. ಅಲ್ಲಿ ಕಾಡಲ್ಲಿ ಕಿತ್ಕೊಂಬಂದಿದ್ದು ಹುಳ ಗಿಳ ಇರುತ್ತೆ ಅಂತೇಳಿ ಒಂದು ಸ್ವಲ್ಪ ಲೈಟಾಗಿ ತೊಳ್ಕೊಬೇಕು.
ಹಾಕತ್ತೆ ಕ್ಲೀನಾಗಿ.
ಲೈಟಾಗಿ ಏನು ಕ್ಲೀನಾಗಿ ತೊಳ್ಕೊಬೇಕು.
ಅಂಕ್ ಅತ್ತೆ ಹಾಕತ್ತೆ ನೀಟಾಗಿ.
ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಬೇಕು. ತೊಳೆಯಕ್ಕೆಲ್ಲ ಹಾಕ್ತಿದ್ದೀವಿ.
ನೀರು ಹಾಕ್ಕೊಂಡು
ಇಲ್ಲೆಲ್ಲ ಕ್ಲೀನಾಗಿ
ಎದ್ರಕತ್ತಿ.
ತೋರ್ಸು.
ಬಿಡಿ ಯೂಟ್ಯೂಬ್ನಾಗ ಬರ್ತೀನಿ, ಜೈ ಶ್ರೀ ಬಿಡಿ ಅಂತ ನನ್ಗೆ ಐತಿ.
ಅದ್ರಾಗ ಏನೈತಿ? ನನ್ನ ವಿಡಿಯೋದಾಗೆಲ್ಲ ಬರ ಆಗ್ತಾನೆ ಐತಿ ಬಿಡು.
ಹ್ಞೂ, ಬಿಡಮ್ಮ ಬಿಡ.
ಇಬ್ರು ಇಬ್ರು ಫೋನ್ನಾಗ ಏನಕ್ಕಿಂತನ ಅಂಕಲ್ ಫೋನ್ನಾಗ ಬರೀ ನಮ್ಮದೇ ನಮ್ಮದೇ ಐತಿ ನಿನ್ನ ಹೆಸರು.
ಎಲ್ಲರ ಜಗಿದೆಲ್ಲ ಹಂಗೆ.
ತೊಳೆದ್ನೆಲ್ಲ ಮಂಗನ ಕೋಡು ಒಂದು
ಹೊಟ್ಲ ಕಲಸ್ಕೊಂಡು.
ಹೀಗೆ ಇನ್ನೊಂದ್ಸಲ ಹೇಳಿ.
ಬೌಲ್ನಾಗ ಹಾಕೊಳ್ಳೋಣ.
ಎಲ್ಲ ಒಂದು ಬಬಲ್ನಾಗ ಶಿಫ್ಟ್ ಮಾಡ್ಕೊಳ್ಳೋಣ, ಮಾಡ್ಕೊಂಡಿವಿ. ಅದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಟಪ್ ಟಪ್ ಅಂತ ಮುರಿತದಣ ಅಮ್ಮ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ. ಬೇಡಮ್ಮ. ಹ್ಞೂ ಮೆಣಸಿನ್ಕಾಯಿ ಹಂಗೆ ಮುರಿದು ಹಾಕ್ಕೊಂಡು ಲೈಟಾಗಿ ಜಜ್ಕೊಬೇಕು, ಫುಲ್ ನುಣ್ಣಗಲ್ಲ. ಹ್ಞೂ ಬಟ್ಟೆ ಹಾಕಿನೂ ಜಜ್ಬೋದು, ಈ ಥರನೂ ಜಜ್ಕೊಬೋದು. ಖಾರ ಖಾರವಾಗಿ, ಉಪ್ಪು ಉಪ್ಪಾಗಿ, ಕಹಿ ಕಹಿಯಾಗಿ, ಸಿಹಿ ಸಿಹಿಯಾಗಿ ಇರ್ತೈತೆ, ಹುಳಿ ಹುಳಿಯಾಗಿ. ನಮ್ಮ ಭಾಗದ ಜನಗಳಂತೂ ಇದನ್ನ ತುಂಬ ಇಷ್ಟಪಟ್ಟು ತಿಂತಾರೆ ಹುಳಿ ಮಜ್ಜಿಗೆನ. ಒಂದು ಬಟ್ಟೆಗೆ ಹಾಕ್ಕೊಂಡು ಒಂದು ಗುಂಡ್ಕಲ್ ತಗೊಂಡು ಜಜ್ಜಿದ್ರು ಚೆನ್ನಾಗ್ತೈತೆ, ನುಣ್ಣಗಾಗ್ತೈತೆ. ನಮ್ಮಮ್ಮ ಹಂಗೆ ಮಾಡ್ತದ್ದು. ಹಂಗಂತೇಳಿ ಮತ್ತೆ ಮಿಕ್ಸರ್ ಹಾಕ್ಕೊಂಬಳಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ಅದಕ್ಕೆ ಬಂದಮೇಲೆ ಸ್ವಲ್ಪ ಲೈಟಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಅದು ಕಲ್ಲುಪ್ಪಾದ್ರೂ ಓಕೆ, ಆ್ಯಕ್ಚುಲಿ ಕಲ್ಲುಪ್ಪಾದ್ರೇ ಚೆನ್ನಾಗಿ, ನೈಸ್ ಉಪ್ಪಾದ್ರೂ ಓಕೆ. ಹಾಕಮ್ಮ, ಜಾಸ್ತಿ ಹಾಕೋಬೇಡ್ರಿ, ರುಚಿಗೆ ತಕ್ಕಷ್ಟು ಹಾಕೊಳ್ರಿ. ಮಿಕ್ಸರ್ಗೆ ಮಾತ್ರ ಹಾಕ್ಯಬೇಡ್ರಿ ಇದನ್ನು.
ಯೂಟ್ಯೂಬ್
ಈ ಹದಕ್ಕೆ ಬರೋವರೆಗೂ ಜಜ್ಕೊಬೇಕು.
ಯೂಟ್ಯೂಬ್ ಎಲ್ಲ ಓಡ್ಬೇಕು.
ಈ ಹುಳಿ ಮಜ್ಜಿಗೆನ ಚಿಕ್ಕ ಮಕ್ಕಳಿಂದ ಹಿಡಿದು ಮುದಿಯರವರೆಗೆ ಇಷ್ಟಪಟ್ಟು ತಿಂತಾರೆ. ಏಜ್ ಲಿಮಿಟ್ ಏನಿಲ್ಲ ಇದಕ್ಕೆ, ಯಾರಾದರೂ ತಿನ್ಬೋದು. ಇದಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಬೆಳ್ಳುಳ್ಳಿ ಹಾಕ್ಬೇಕು. ಹಾಕಮ್ಮ ಬೆಳ್ಳುಳ್ಳಿ. ಹಾಂ, ಬೆಳ್ಳುಳ್ಳಿ ಹಾಕಿ ಹಿಂಗೆ ಜಜ್ಬೇಕು. ಹ್ಞೂ ಜಜ್ತಾ ಇದ್ದರೆ ಬಾಯಿಗೆ ನೀರು ಬರ್ತಾ ಇದೆ, ನೋಡೋರ್ಗೂ ಹಂಗೆ ಅನಿಸುತ್ತೆ. ನೀವು ಒಂದ್ಸಲ ಆ ಕಾಡಲ್ಲಿ ಕಿತ್ಕೊಂಬಂದು ಟ್ರೈ ಮಾಡಿರಿ. ನ್ಯಾಚುರಲಾಗಿ ಸಿಗೋಂಥದ್ದು, ಇದಕ್ಕೇನು ದುಡ್ಡು ಕೊಟ್ಟು ತಗೋಬೇಕಂತ ಏನಿಲ್ಲ. ಕಾಡಲ್ಲಿ ಮಸ್ತ್ ಬೆಳೆದಿರ್ತೈತೆ.
ತಡಿ, ಬಾಯ್ ಚಪ್ಪರ್ಸ್ಬೇಡ.
ನಮ್ಮ ಟೇಸ್ಟ್ ನೋಡ್ತದಾಳೆ ಹೆಂಗೈತೆ ಅಂತೇಳಿ. ಹೆಂಗೈತೆ? ಸೂಪರ್.
ಹಾಂ.
ಟೇಸ್ಟ್ ನೋಡ್ತಾ ಇದೀನಿ ಹೆಂಗೈತೆ ಅಂತೇಳಿ. ಹ್ಞೂ ಸೂಪರ್ ಆಗಿದೆ.
ಅದು
ಖಾರ, ಉಪ್ಪು, ಬೆಳ್ಳುಳ್ಳಿ ಕರೆಕ್ಟಾಗಿದೆ. ಹ್ಞೂ.
ತಿಂದು.